ನಮಸ್ಕಾರ ಎಲ್ಲರಿಗೂ, welcome back to the channel. ನನ್ನ ಮಗಳ ಜೊತೆಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ ವಿಡಿಯೋ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಅದಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡು. ವಿಡಿಯೋ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಬೆಳಗ್ಗೆ ಆಗಿದೆ ಟೈಮು. ಒಂದು ಸಿಂಪಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ.
ಫ್ರೆಂಡ್ಸ್, ನಾನಿಲ್ಲಿ ನಿಮ್ಗೆ ಹಾಗಲಕಾಯಿ ಪಲ್ಯನ ಕ್ವಿಕ್ಕಾಗಿ ಕಹಿ ಆಗದೆ ಇರೋ ರೀತಿ ಯಾವ ಥರ ಮಾಡ್ತೀನಿ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ ನನ್ನ ಸ್ಟೈಲ್ನಾಗ. ಇಲ್ಲಿ ಹಾಗಲಕಾಯಿನ ನೀಟಾಗಿ ತೊಳೆದು ಉಪ್ಪು ಹಾಕಿ ತೊಳೆದ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಹೆಸರು ಬೇಳೆನ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಹೆಸರು ಬೇಳೆ ಹಾಕೋದ್ರಿಂದ ಕಹಿ ಕಡಿಮೆ ಆಗುತ್ತೆ. ಅದಾದಮೇಲೆ ಹುಣಸೆಹಣ್ಣು ರಸನ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಈರುಳ್ಳಿ, ಟೊಮ್ಯಾಟೊ ಮತ್ತು ಕರಿಬೇವು, ಕೊತ್ತಂಬರಿ, ಒಂಚೂರು ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ಕೊಳತ್ತೀನಿ ನೋಡಿ. ನಿಜವಾಗ್ಲೂ ಫ್ರೆಂಡ್ಸ್, ನಾ ಮಾಡೋ ರೀತಿಯಾಗ ಒಂಚೂರೂ ಕಹಿ ಬರೋದಿಲ್ಲ. ಒಂದು ಸಲ ಟ್ರೈ ಮಾಡಿ ಬೇಕಂದರೆ ನೀವು ಆರಾಮ್ಸೆಯಾಗಿ ಮಕ್ಕಳು ಕೂಡ ತಿನ್ಬೋದು ಕಹಿ ಆಗದೆ ಇದ್ದರೆ. ಅಷ್ಟು ಟೇಸ್ಟ್ ಆಗ್ತೈತಿ ನಾ ಮಾಡೋ ರೀತಿ. ಇಲ್ಲಿ ನೋಡತ್ತೀರ, ಒಂಚೂರು ಇದು ಫ್ರೈ ಆದಮೇಲೆ ಎಣ್ಣೆ ಒಳಗೆ, ಅದಾದಮೇಲೆ ಈಗ ನಾನು ಹಾಗಲಕಾಯಿನ ಹಾಕೋತೀನಿ. ಇಲ್ಲಿ ನೋಡತ್ತೀರ, ಹಾಗಲಕಾಯಿನ ನೀವು ಫಸ್ಟ್ ತೊಳ್ಕೊಳ್ಳೋಕ್ಕಿಂತ ಮುಂಚೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನದಲ್ಲಿ ತೊಳ್ಕೊಂಬಿಟ್ಟು ಅದಾದಮೇಲೆ ಯೂಸ್ ಮಾಡಿ. ಇದೊಂದು ಸಣ್ಣ ಟಿಪ್ ನನ್ನ ಕಡೆಯಿಂದ. ಅದಾದಮೇಲೆ ಇಲ್ಲಿ ಎಣ್ಣೆ ಒಳಗೆ ಫ್ರೈ ಆಗುತ್ತಲ್ಲ, ಈಗ ನಾನು ಹಾಗಲಕಾಯಿನ ಮಿಕ್ಸ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡತ್ತೀರ, ಒಂದು 2 ನಿಮಿಷ ಇದನ್ನು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಬೇರೆ ಐಟಮ್ಸ್ನ ಹಾಕಿ. ಇಲ್ಲಿ ನೋಡತ್ತೀರ, ಎಣ್ಣೆಯೊಳಗೆ ನೀಟಾಗಿ ಸ್ವಲ್ಪ ಇದು ಬೇಯಬೇಕು, ಆಯಿತಾ. ನಾನು ಇಬ್ಬರಿಗೆ ಆಗ್ತಾಯಿರೋದ್ರಿಂದ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರಿಗೆ ಮಾಡ್ಕೊಳತ್ತೀನಿ. ಇಲ್ಲಿ ನೋಡತ್ತೀರಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಇದು ಎಣ್ಣೆ ಒಳಗೆ ಒಂಚೂರು ನಾನು ಕೈ ಆಡ್ಸಾತ್ತೀನಿ, ನೀಟಾಗಿ ಮಿಕ್ಸ್ ಆಗಲಿ ಅನ್ನೋದಕ್ಕೆ. ನೋಡಿ ಆಯಿತು. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು. ಅದಾದಮೇಲೆ ಈಗ ನಾನು ಇದಕ್ಕೆ ಹೆಸರು ಬೇಳೆನ ಮಿಕ್ಸ್ ಮಾಡ್ಕೋತೀನಿ. ಹೆಸರು ಬೇಳೆ, ನಾನು ಹೆಸರು ಬೇಳೆ ಅಂತ ಅಲ್ಲ, ಯಾವುದೇ ಕಾಳು ಬೇಯಿಸಿದ್ರು ಕೂಡ ಹೆಸರು ಕಾಳಾಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ. ಹಂಗಾದ್ರೆ ಒಂಚೂರು ಕಹಿ ಬರೋಂಗಿಲ್ಲ. ಈ ಥರ ನಮ್ಮ ಮನೆಯೊಳಗೆ ನಾವು ಮಾಡ್ತೀವಿ. ಇಲ್ಲಿ ನೋಡತ್ತೀರ ನೋಡಿ, ಒಂಚೂರು ಮಿಕ್ಸ್ ಆಗಲಿ ಎರಡೂ ಅಂತ ಹೇಳಿ ಕೈ ಆಡಿಸ್ಕೊಂಡು ಅದಾದಮೇಲೆ ಈಗ ಹುಣಸೆಹಣ್ಣು ರಸನ ಹಾಕೊಳತ್ತೀನಿ. ಫಸ್ಟ್ಗೆ ಹುಣಸೆಹಣ್ಣು ರಸ ನಿಮ್ಗೆ ಎಷ್ಟು ಬೇಕೋ, ಕಹಿ ಹೆಂಗಿರುತ್ತೆ ಅದ್ರ ಮೇಲೆ ಹುಣಸೆಹಣ್ಣು ರಸನ ಹಾಕ್ಕೊಳ್ಳಿ. ಇಲ್ಲಿ ನೋಡತ್ತೀರ, ಹಾಗಲಕಾಯಿ ಎಷ್ಟೇ ಆದರೂ ಕಹಿ ಆಗುತ್ತೆ ಅಂತಲೇ ಅನ್ಕೋತಾರೆ ಎಲ್ಲರೂ ಪಲ್ಯನೂ. ಬಟ್ ಈ ಥರ ಮಾಡಿ ಖಂಡಿತ ಕಹಿ ಆಗೋದಿಲ್ಲ. ಆರಾಮಾಗಿ ಮಕ್ಕಳು ಕೂಡ ತಿನ್ಬೋದು, ಇಷ್ಟ ಇಲ್ಲ ಅನ್ನೋರು ಕೂಡ ತಿನ್ಬೋದು. ಅಷ್ಟು ಟೇಸ್ಟಾಗಿ ಬರ್ತೈತಿ. ರೊಟ್ಟಿ ಚಪಾತಿಗೆಲ್ಲ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ಇಲ್ಲಿ ನೋಡತ್ತೀರ, ನಾನು ಈಗ ಒಂದು ನಿಮಿಷ ಬಿಟ್ಟಿದ್ದೆ. ನಾನು ಎರಡು ಈಗ ಏನು ಹಾಕಿದ್ದೆ ಹುಣಸೆಹಣ್ಣು ಮತ್ತು ಬ್ಯಾಳಿ ಸ್ವಲ್ಪ ಮಿಕ್ಸಪ್ ಆಗಲಿ ಅಂತ ಹೇಳಿ ಬಿಟ್ಟಿದ್ದೆ. ಅದಾದಮೇಲೆ ಈಗ ಉಪ್ಪು ಹಾಕೊಳತ್ತೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ.
ಅದಾದಮೇಲೆ ಸಕ್ಕರೆ ಹಾಕ್ಕೊಳತ್ತೀನಿ. ಅದರ ಬೆಲ್ಲ ಹಾಕ್ಕೊಳ್ಳಿ ಕಾಮನಾಗಿ. ನಾನು ಸಕ್ಕರೆ ಹಾಕ್ಕೊಂಡೆ ಇವತ್ತು, ಬಟ್ ಬೆಲ್ಲ ಇದ್ದರೆ ಬೆಲ್ಲನೇ ಹಾಕ್ಕೊಳ್ಳಿ ಆಯಿತಾ. ಅದಾದಮೇಲೆ ಚೂರು ಅರಿಶಿನ ಹಾಕ್ಕೊಂಡು, ಚೂರು ಖಾರದ ಪುಡಿ ಹಾಕ್ಕೊಂಡು, ಅದಾದಮೇಲೆ ಸ್ವಲ್ಪ ನಿಮ್ಮ ಮನೇಲಿ ಯಾವ್ದು ಮಸಾಲ ಇದೆ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಗರಂ ಮಸಾಲಾನ ಯೂಸ್ ಮಾಡತ್ತೀನಿ, ಇದಕ್ಕೆ ಸಾಂಬಾರು ಪೌಡ್ರ್ ಯೂಸ್ ಮಾಡ್ತಿಲ್ಲ, ಗರಂ ಮಸಾಲಾನೇ ಯೂಸ್ ಮಾಡತ್ತೀನಿ. ನೋಡತ್ತೀರ, ಸ್ವಲ್ಪ ಜಾಸ್ತಿನೇ ಗರಂ ಮಸಾಲಾನ ಹಾಕೋತೀನಿ. ನಾನು ಯಾವಾಗಲೂ ಇದೇ ಥರನ ಹಾಕ್ಕೊಂಡು ಹಾಗಲಕಾಯಿ ಪಲ್ಯನ ಮಾಡ್ಕೋತೀನಿ. ಇದು ನಿಜವಾಗ್ಲೂ ಭಾಳ ಟೇಸ್ಟ್ ಕೊಡ್ತೈತಿ. ಇಲ್ಲಿ ನೋಡತ್ತೀರ ಸಕ್ಕರೆ ಹಾಕೊಳತ್ತೀನಿ, ಸಕ್ಕರೆ ಬದಲು ಬೆಲ್ಲನೂ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ನೋಡತ್ತೀರ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕೊಳತ್ತೀನಿ, ಕಹಿ ಇರುತ್ತಲ್ಲ ಕಹಿ ಹೋಗಲಿ ಅನ್ನೋದಕ್ಕೆ. ಇಲ್ಲಿ ಉಪ್ಪು ಹುಳಿ ಖಾರನ ಮೇಲಿಟ್ಟರೆ ಕಹಿ ಬರೋದಿಲ್ಲ ಆಯಿತಾ. ನಾನು ಇದನ್ನು ಫಾಲೋನ ಮಾಡ್ತೀನಿ ಯಾವಾಗ್ಲೂ. ಹೆಸರು ಬೇಳೆ ಹಾಕಿರೋದ್ರಿಂದ ಚೂರು ಕಡಿಮೆ ಆಗುತ್ತೆ ಕಹಿ. ಸೊ ಇಷ್ಟ ಫ್ರೆಂಡ್ಸ್, ಈಸಿಯಾಗಿ ನೀವು ಕೂಡ ಮಾಡ್ಕೋಬೋದು. ಈಗ ಒಂದು 5-6 ನಿಮಿಷ ಇದನ್ನು ನೀರು ಹಾಕ್ಬಿಟ್ಟು ನಾನು ಕುದಿಯೋಕೆ ಬಿಡ್ತೀನಿ. ಇಷ್ಟಾದರೆ ಮುಗೀತು. ಆರಾಮಾಗಿ ನೀವು ಹಾಗಲಕಾಯಿ ಪಲ್ಯನ ನಿಜವಾಗ್ಲೂ ಹೇಳ್ತೀನಿ ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ ಅದು ಹೇಳೋದ ಬೇಡ, ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗ್ತೈತಿ. ಒಂದು ಸಲ ಟ್ರೈ ಮಾಡಿ ಈ ರೀತಿ ಒಳಗೂ, ಓಕೆನಾ ಫ್ರೆಂಡ್ಸ್. ಹಂಗೆ ಈ ವಿಡಿಯೋದಾಗ ಒಂದು mangalya chain design ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇಲ್ಲಿ ನೋಡತ್ತೀರ ನೋಡಿ ಫ್ರೆಂಡ್ಸ್, ಫಸ್ಟ್ ಗೆಸ್ ಮಾಡಿಬಿಡಿ ಇದು ಗೋಲ್ಡ್ ಹೌದಾ ಅಲ್ವಾ ಅಂತ. ನಂದಂತೂ ಅಲ್ಲ, ನಾನು ಕರೆಕ್ಟ್ ಮೊದಲೇ ಹೇಳ್ಬಿಡ್ತೀನಿ ಆಯಿತಾ. ಇಲ್ಲಿ ನೋಡತ್ತೀರ ಎಷ್ಟು ಚೆಂದ ಇದೆ ಅಂದರೆ ನಿಜವಾಗ್ಲೂ ಅಷ್ಟು ಚೆಂದ ಐತಿ. ನೀಟಾಗಿ ಎಷ್ಟು ನೀವು ನೋಡ್ಬೋದು, ಎಷ್ಟು ಲಕ್ಷಣ ಐತಿ ಅಂದರೆ ನೋಡೋಕ್ಕೆ. ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಇದು ಗೋಲ್ಡ್ ಅಲ್ಲ, ಹಾಗೆ ಒಂದು ತರಿಸಿದ್ದಿದ್ದು. ನನ್ನ gold mangalya chain ಇದೆ ಸದ್ಯದ್ರಲ್ಲಿ, ಅದರ ವೀಡಿಯೋ ಕೂಡ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಶ್ ಎಷ್ಟು ಕಳೆ ಇದೆ ಅಂದರೆ ಈ ಮಾಂಗಲ್ಯ ಚೈನು. ಹೊಸದಾಗಿ ಯಾರಿಗಾನ mangalya chain ಮಾಡಿಸ್ಕೋತಾ ಇದ್ದೀರಾ ಅಂದರೆ ಅವ್ರಿಗೆ ಯೂಸ್ ಆಗಲಿ ಡಿಸೈನು ಪ್ಯಾಟರ್ನ್ ಅನ್ನೋದಕ್ಕೆ ಈ ವಿಡಿಯೋ ಮಾಡತ್ತೀನಿ. ಇಲ್ಲಿ ನೋಡತ್ತೀರ ಇದು ಬಾಕ್ಸ್ ಟೈಪ್ mangalya chain, ಮಧ್ಯದಲ್ಲಿ ಚೈನ್ ಬಂದ್ಬಿಟ್ಟು ಅದಕ್ಕೆ ಕರಿಮಣಿನ ಜಾಯಿಂಟ್ ಮಾಡ್ದಂಗೆ ಮಾಡಿದ್ದಾರೆ. ನೋಡತ್ತೀರ ಲೆಂತ್ ವೈಸ್ ಬಂದು ಆಮೇಲೆ ಪ್ಯಾಟರ್ನ್ ವೈಸ್ ಬಂದು ಸೂಪರಾಗಿದೆ. ಇಲ್ಲಿ ನೋಡತ್ತೀರ ಎಷ್ಟು ಲಕ್ಷಣವಾಗಿದೆ ಅಂತಂದ್ರೆ ಅಷ್ಟು ಚೆಂದಿದೆ. ನಿಮಗೆ ಹೆಂಗೆ ಅನ್ನಿಸ್ತು ಈ ಮಾಂಗಲ್ಯ ಚೈನು ಅಂತ ಮರೀದೇನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಮರೀದೇನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡ್ತಾಯಿದ್ದೀನಿ, ಆದಷ್ಟು ನನಗೆ ತುಂಬ ಖುಷಿ ಇದೆ. ಆ್ಯಂಡ್ 100 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆದರು. Thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you. ಇದೇ ಥರ ಸಪೋರ್ಟ್ ಮಾಡ್ತಾರೆ ನನ್ನ ವೀಡಿಯೋಸ್ನ ನೋಡಿ. ಇದೇ ಥರ ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಕೊಡ್ತಾ ಇರ್ತೀನಿ ನನ್ನ ಚಾನಲಲ್ಲಿ. hagalakayipalya ಹೇಗಿತ್ತು, mangalya chain design ಹೇಗಿತ್ತು ಅಂತ ಮರಿದೇನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.